ನಮಸ್ತೆ, ಶ್ರೀ ಗಂಧದಗುಡಿ ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಚಂದನ ಹರಿ ತಾಳಿನ ಕಟ್ಟಲ್ವೇನೋ ಅನ್ನೋ ಒಂದು ಭರವಸೆನಲ್ಲಿ ಇರ್ತಾಳೆ. ಆದರೆ ಹರಿ ಮರೆಮಸ್ತಲ್ಲಿ ತಾಳಿನ ಕಟ್ಬಿಡ್ತಾನೆ. ಆಗ ಚಂದನ ತುಂಬಾ ಶಾಕ್ ಆಗ್ತಾಳೆ. ಆಗ ನಟರಾಜ್ ಅವರು, ಈಗ ತಾಳಿಶಾಸ್ತ್ರ ಮುಗೀತು, ಆದರೆ ಇನ್ನು ಮುಂದೆ ನಿನ್ನ ಕತ್ತಲ್ಲಿ ಎರಡು ತಾಳಿ ಇರೋಗಿಲ್ಲಮ್ಮ, ಹಾಗಾಗಿ ಆ ಅರಿಶಿನ ದಾರನ ತೆಗ್ದ್ಬಿಡು ಅಂತ ಹೇಳ್ತಾರೆ. ಆಗ ಅಲ್ಲಿ ಬಂದಿದ್ದ ಗೆಸ್ಟಲ್ಲಿ ಒಬ್ಬ ಹೆಂಗಸು, ಇರಿ ಇರಿ, ಅದನ್ನು ಹುಡುಗಿನೇ ತೆಗಿಯೋ ಹಾಗಿಲ್ಲ, ಹಾಗಾಗಿ ನಾನು ಬಂದು ತೆಗಿತೀನಿ ಅಂತ ಸ್ಟೇಜ್ ಮೇಲೆ ಹೋಗಿ ಚಂದನ ಕತ್ತಲಿದ್ದ ಅರಿಶಿನ ಕೊಂಬದ ದಾರನ ತೆಗಿತಾರೆ. ಆಗ ನಟರಾಜ್ ಅವರು, ನೀನು ಯಾವ ಊರಮ್ಮ, ತುಂಬ ಒಳ್ಳೆಯವ್ರ ಥರ ಕಾಣಿಸ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ, ನಾನು ಇದೇ ಊರಣ್ಣ ಅಂತ ಹೇಳಿದಾಗ, ನಾನು ಯಾವತ್ತೂ ನೋಡಲೇ ಇಲ್ವೇ, ಈ ಊರವರೇನಾ, ಹಾಗಾದರೆ ನೀವು ತುಂಬ ಒಳ್ಳೆಯವರು, ಈ ಊರಲ್ಲಿ ಬರೀ ಹುಳುಕು ಬುದ್ಧಿ ಇರೋರೇ ಅಂದ್ಕೊಂಡಿದ್ದೆ ಇರೋರು, ಆದರೆ ನೀವು ತುಂಬಾ ಒಳ್ಳೆಯವರು ಅಂತ ಹೇಳ್ತಾರೆ. ಆಹಾ ಅಂತ ಸುಮ್ಮನೆ ಆಗ್ತಾರೆ. ತಗೊಳ್ಳಿ ಅಣ್ಣ ಅರಿಶಿನದ ಕೊಂಬನ್ನ ಅಂತ ಅವ್ರ ಕೈಲಿ ಕೊಡೋಕೆ ಹೋಗಿದ್ದಕ್ಕೆ ನಟರಾಜ್ ಅವರು, ಅಯ್ಯೋ ಈ ಕೆಲಸ ನಂದಲ್ಲಮ್ಮ, ನನ್ನ ಮಗ ಮುತ್ತು ಈ ಮನೆಗೆ ಕಳಶ ಇದ್ದಂಗೆ, ಅವನ ಕೈಲಿ ಕೊಡಮ್ಮ, ಅವನು ದೇವ್ರ ಮನೆಯಲ್ಲಿ ಇಡ್ತಾನೆ ಅಂತ ಹೇಳಿದಾಗ ಸರಿ ಆಯಿತು ಅಂತ ಆ ಹೆಂಗಸು ಮುತ್ತು ಕೈಯಲ್ಲಿ ಆ ಅರಿಶಿನದ ಕೊಂಬನ್ನ ಕೊಡ್ತಾರೆ. ಒಬ್ಬ ಸಂಕಷ್ಟದಲ್ಲಿ ಮುತ್ತು ಅವರು ಆ ಅರಿಶಿನದ ಕೊಂಬನ್ನ ತಗೊಂಡು ದೇವ್ರ ಮನೆಯಲ್ಲಿ ಇಡೋದಕ್ಕೆ ಅಂತ ಒಳಗಡೆ ಹೋಗ್ತಾರೆ. ಇಲ್ಲಿ ಕಲ್ಯಾಣಿ ಮತ್ತು ಚಿದಂಬರಂ ಇಬ್ಬರು ಮಾತಾಡ್ಕೊತಾ ಇರ್ತಾರೆ. ನಮಗೇನಣ್ಣ ಈ ಕರ್ಮ, ಇದನ್ನ ನೋಡಬೇಕು ಅಂತ ನಾನಿರಲ್ಲ ಅಂತ ಹೇಳಿದ್ದಕ್ಕೆ ಇಷ್ಟು ಬೇಗ ಸಾಯಬೇಕು ಅಂತ ಡಿಸೈಡ್ ಮಾಡಿಬಿಟ್ಯಾ ಅಂತ ಹೇಳ್ತಾರೆ. ಅದಕ್ಕೆ ಅಯ್ಯೋ ನಾನು ಯಾಕಣ್ಣ ಸಾಯ್ಲಿ, ಇದೊಂದು ಮದುವೆ, ಇದೊಂದು ಇದು, ಇದನ್ನು ಬೇರೆ ನಾವು ನೋಡಬೇಕಾ ಅಂತ ಅವಳು ಹೇಳ್ತಾ ಇರ್ತಾಳೆ. ಮತ್ತು ಹರಿ ಇಬ್ರು ಸುಮ್ಮನೆ ನಿಂತಿರ್ತಾರೆ. ಅದನ್ನ ನೋಡಿದ ನಟರಾಜ್ ಅವರು, ಏನಿಬ್ರು ಹಾಗೆ ಸುಮ್ಮನೆ ನೋಡ್ತಾ ನಿಂತ್ಬಿಟ್ರಲ್ಲ, ಬಂದು ಇಬ್ರು ನನ್ನ ಕಾಲ್ಗೆ ಬಿದ್ದು ಆಶೀರ್ವಾದನ ತಗೊಳ್ಳಿ ಅಂತ ಹೇಳಿದಕ್ಕೆ ಅವರಿಬ್ರು ಮುಖ ಮುಖ ನೋಡ್ಕೊತಾ ಇರ್ತಾರೆ. ಅದಕ್ಕೆ ಯಾಕೆ ಗೊತ್ತಿಲ್ವ ನಿಮ್ಮಿಬ್ರಿಗೂ, ಅಣ್ಣವ್ರ ಪಿಕ್ಚರ್ ಎಲ್ಲ ನೋಡಿಲ್ವ ನೀವು, ಹೇಗೆ ಆಶೀರ್ವಾದ ತಗೋಬೇಕು ಅಂತ, ಬನ್ನಿ ಬನ್ನಿ ಬೇಗ ಆಶೀರ್ವಾದ ತಗೊಳ್ಳಿ ಅಂತ ಹೇಳಿದಾಗ ಚಂದನ ನೋ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಅಯ್ಯೋ ಬನ್ನಿ, ಇದೊಂದು ಆಶೀರ್ವಾದನ ತೊಗೊಂಡ್ಬಿಡೋಣ, ಇದೊಂದು ಕೆಲಸ ಆದರೆ ಆಮೇಲೆ ಹೋಗಿ ನೀವು ಆರಾಮಾಗಿ ರೆಸ್ಟ್ ಮಾಡ್ಬೋದು ಬನ್ನಿ ಅಂತ ಹರಿ ಕನ್ವಿನ್ಸ್ ಮಾಡ್ತಾ ಇರ್ತಾನೆ. ಇಲ್ಲಿ ಚಿದಂಬರಂ ಮತ್ತು ಕಲ್ಯಾಣಿಯವರು ಅಯ್ಯೋ ಈ ಕುಡ್ಕುದ್ ನನ್ನ ಮಗನಿಗೆ ಆಶೀರ್ವಾದ ಬೇರೆ ಕೇಡು ಅಂತ ಅನ್ಕೊತಾ ಇರ್ತಾರೆ. ಅದಕ್ಕೆ ಕಂಟಿ ಮತ್ತು ಮಹಿ ಕೂಡ ಈ ಅಪ್ಪನಿಗೆ ಆಶೀರ್ವಾದ ಬೇಕಾ, ಒಳ್ಳೆ ಬಿಲ್ಡಪ್ ಯಪ್ಪಂದು ಅಂತ ಅಂದಿದ್ದಕ್ಕೆ ಅದು ಚಿನ್ನದ ತಾಳಿನ ಕೊಟ್ಟುಂಟು ಒಳ್ಳೆ ಲೆವೆಲ್ಗೆ ಹೋಗಿದ್ದಾರೆ ಬಿಡು ಅಂತ ಮಹಿನೂ ಹೇಳ್ತಾ ಇರ್ತಾನೆ. ನನ್ನ ಕನ್ವಿನ್ಸ್ ಮಾಡಿ ಹರಿ ಅವ್ರ ಅಪ್ಪನ ಕಾಲ್ಗೆ ಬಿದ್ದು ಇಬ್ರು ಆಶೀರ್ವಾದನ ತಗೊಂತಾರೆ. ಆಶೀರ್ವಾದ ತಗೊಂಡು ಆದ ಕೂಡಲೇ ಅವರಪ್ಪ ಈ ಆಶೀರ್ವಾದ ಏನೋ ತಗೊಂಡಿದ್ದು ಆಯಿತು, ಇನ್ನು ಮುಂದೆ ಸುಖವಾಗಿ ಬಾಳಿ ಇಬ್ರು, ಒಂದು ಡಜನ್ ಮಕ್ಕಳನ್ನ ಹೆತ್ತು ನನ್ನನ್ನು ಆದಷ್ಟು ಬೇಗ ತಾತನಾಗಿ ಮಾಡಿ ಅಂತ ಹೇಳ್ತಾರೆ. ಆಗ ಹರಿ ಮತ್ತು ಚಂದನ ಫುಲ್ಲು ಶಾಕ್ ಆಗ್ತಾರೆ. ನೋಡೋಕ್ಕಾಗ್ದೇ ಕಣ್ಣಿಂದ ಕಲ್ಯಾಣಿ ಅವರು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಮತ್ತು ಸಂಕಷ್ಟದಲ್ಲಿ ಆ ತಾಳಿನ ತಗೊಂಡು ಬಂದು ಅವರಮ್ಮ ಇರೋ ಫೋಟೋ ಮುಂದೆ, ಅಂದರೆ ದೇವ್ರ ಮುಂದೆ ಅದನ್ನು ಇಡ್ತಾರೆ. ಅಮ್ಮ, ಮುಕ್ಕೋಟಿ ದೇವ್ರುಗಳಿಗಿನ್ನ ನೀನೇ ಮೊದಲನೇ ದೇವರು ಅಮ್ಮ, ನಿನ್ನ ಹತ್ರ ಬಿಟ್ಟು ಬೇರೆ ಯಾರ ಹತ್ರ ಈ ಕಷ್ಟನೆಲ್ಲ ಹೇಳ್ಕೊಳ್ಳಿ ಅಮ್ಮ, ಚಂದನ ಅವರು ಈ ಮನೆಗೆ ಮದುವೆ ಆಗಿ ಬಂದಾಗ, ಹರಿ ಅವ್ರನ್ನ ಮದುವೆ ಆಗಿ ಕರ್ಕೊಂಡು ಬಂದಾಗ ತುಂಬಾ ಖುಷಿ ಆಯ್ತಮ್ಮ, ನೀನೇ ಮತ್ತೆ ವಾಪಸ್ ಬಂದಿದೆಯೇನೋ ಅನ್ನುವಷ್ಟು ಖುಷಿ ಆಯಿತು. ಆದರೆ ಮನೆ ಸೊಸೆ ಮನೆ ಬಿಟ್ಟು ಹೋಗೋ ಮಾತಾಡಿದಾಗ ಅದನ್ನು ತಡ್ಕೊಳ್ಳೋ ಶಕ್ತಿ ನಮಗಿಲ್ಲ ಅಮ್ಮ. ಮನೆ ಚಿತ್ರ ಹೋಗಿದೆ, ಆ ಚಿತ್ರ ಹೋಗಿರೋ ಮನೆನ ಒದ್ದುಗೂಡಿಸೋ ಅಂತಹ ಶಕ್ತಿ ಈ ತಾಳಿಗಿದೆ ಅಂತ ನಂಬಿದ್ದೀನಿ ನಾನು. ಆದರೆ ಅದನ್ನು ಕಾಪಾಡೋ ಶಕ್ತಿ ನಿನಗೆ ಇರೋದು ಅಮ್ಮ, ನೀನೇ ಎಲ್ಲದನ್ನು ನೋಡಿ ಕಾಪಾಡಬೇಕು. ನಿನ್ನ ಹತ್ರ ಬಿಟ್ಟರೆ ಬೇರೆ ಯಾರ ಹತ್ರನೂ ನಾನು ಹೇಳ್ಕೊಳ್ಳೋ ಶಕ್ತಿ ಇಲ್ಲ ಅಂತ ಬೇಡ್ಕೊತಾನೆ. ಅಷ್ಟರೊಳಗಡೆ ಅವ್ರ ಅಮ್ಮನ ಫೋಟೋದಲ್ಲಿದ್ದ ಒಂದು ಹೂವು ಆ ತಾಳಿ ಮೇಲೆ ಬಂದು ಬೀಳುತ್ತೆ. ಅದನ್ನು ನೋಡಿ ಮುತ್ತುಗೆ ತುಂಬಾ ಖುಷಿಯಾಗುತ್ತೆ. ಅಮ್ಮ ನೀನಿದೀಯಾ ಅಮ್ಮ, ತುಂಬಾ ಖುಷಿ ಆಯ್ತಮ್ಮ ಅಂತ ಹೇಳಿ ಕಣ್ಣಲ್ಲಿದ್ದ ನೀರನ್ನು ಒರೆಸ್ಕೊಂಡು ಅಲ್ಲಿಂದ ಹೋಗ್ತಾರೆ. ಚಂದನ ಮತ್ತು ಹರಿ ಇಬ್ರು ಹಾಗೇನೆ ಸ್ಟೇಜ್ ಮೇಲೆ ನಿಂತಿರ್ತಾರೆ. ಫೋಟೋಗ್ರಾಫರ್ಗೆ ಮಹಿ ಏನು ಹಾಗೆ ನಿಂತಿದ್ದೀರಲ್ಲ, ಫೋಟೋ ತೆಗೀರಿ ಅಂತ ಹೇಳಿದಾಗ ಸರಿ ಆಯಿತು ತೆಗಿತೀನಿ ಅಂತ ಫೋಟೋಗ್ರಾಫರ್ ಮುಂದೆ ಬಂದು ಪೋಸ್ ಕೊಡಿ ಸರ್, ಅವ್ರ ಹೆಗ್ಲ ಮೇಲೆ ಕೈ ಹಾಕಿ ಸರ್ ಅಂತ ಹೇಳಿದಾಗ ಕೈ ಹಾಕೋಕೆ ಹೋಗ್ತಾನೆ. ಆಗ ಚಂದನ ಮುಖ ನೋಡ್ತಾಳೆ, ಹರಿ ಸುಮ್ಮನೆ ಆಗ್ಬಿಡ್ತಾನೆ. ಕೈ ಹಿಡ್ಕೊಳ್ಳಿ ಸರ್ ಅಂತ ಅಂದಾಗ ಕೈ ಹಿಡಿಯೋಕೆ ಹೋಗ್ತಾನೆ. ಆಗ ಚಂದನ ಗದ್ರುತ್ತಾಳೆ, ಆಗ ಸುಮ್ಮನೆ ಆಗ್ತಾನೆ. ಒಂದಲ್ಲ ಒಂದು ಪೋಸ್ಗೆ ಹೇಳ್ತಾನೆ ಇರ್ತಾನೆ ಅವನು. ಆಗ ಹರಿ ಮೂವ್ ಆದಂಗೆಲ್ಲ ಚಂದನ ಗದ್ರುತ್ತಾ ಇರ್ತಾಳೆ. ಆಗ ಹರಿ ಸುಮ್ಮನೆ ಆಗ್ತಾನೆ. ರೀ ಇದೊಂದು ಲಾಸ್ಟು, ನಂದೇನೂ ತಪ್ಪಿಲ್ಲ ಇದರಲ್ಲಿ, ಅಣ್ಣ ಫಿಕ್ಸ್ ಮಾಡಿರೋ ಫೋಟೋಗ್ರಾಫರ್ ಇದ್ದು ನಾನು ಏನು ಮಾಡಲಿ, ನಂದೇನೂ ತಪ್ಪಿಲ್ಲ ಇಲ್ಲಿ ಅಂತ ಹೇಳಿದಾಗ, ನೋಡಿ ನಾನು ಎಲ್ಲರಿಗೂ ಇವಾಗ ಸತ್ಯ ಹೇಳ್ಬಿಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ನೋಡಿ ಈಗಾಗಲೇ ಅಣ್ಣನ ಹತ್ರ ನೀವು ಸತ್ಯ ಹೇಳಿದ್ದೀರಿ ಅಲ್ವಾ, ನಾಳೆ ಹೋಗ್ಬೋದು, ಏನೂ ಸಮಸ್ಯೆ ಆಗಲ್ಲ ಅಂತ ಹೇಳಿದ್ದಕ್ಕೆ, ನೋಡಿ ನನಗೆ ಇದು ಯಾವುದು ಫೋಟೋಸ್ ಯಾವುದು ಬೇಡ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಸಿಂಪಲಾಗಿ ತೆಗಿಯಕ್ಕೆ ಹೇಳ್ತೀನಿ ಅಂತ ಹೇಳಿದ್ದಕ್ಕೆ ಯಾವುದು ಬೇಡ ಅಂತ ಹೇಳ್ತಾಳೆ. ಅದಕ್ಕೆ ಸರಿ ಆಯಿತು ಅಂತ ಹರಿ ಹೇಳ್ತಾ ಇರ್ತಾನೆ. ಆಗ ಮಹಿ, ಅಯ್ಯೋ ಏನಯ್ಯ ಇದು, ನೀನು ಒಂದೇ ಪೋಸಲ್ಲಿ ಫೋಟೋ ತೆಗೆಸ್ತಾ ಇದೀಯಾ, ಬೇರೆ ಬೇರೆ ಪೋಸಲ್ಲಿ ಫೋಟೋ ತೆಗೆಸು ಅಂತ ಹೇಳಿದ್ದಕ್ಕೆ ನಾನು ಹೇಳ್ತಾನೆ ಇದ್ದೀನಿ ಆವಾಗಿಂದ ಅವರು ಒಂದೇ ಪೋಸಲ್ಲಿ ನಿಂತಿದ್ದಾರೆ ಅಂತ ಹೇಳಿದಾಗ ಮಹಿ ಯಾಕೋ ಅದಕ್ಕೆ ನಾ ಎತ್ಕೊಳ್ಳೋ ಅಂತ ಹೇಳಿದ್ದಕ್ಕೆ ಅವನು ಹರಿ ಸುಮ್ಮನೆ ನಿಂತಿರ್ತಾನೆ. ಅದಕ್ಕೆ ಯಾಕೆ ಭಾರ ಅಂತನಾ, ಮನೆಯಲ್ಲೂ ಭಾರ ಎತ್ತು ಅಂತ ಕೆಲಸ ಮಾಡಿದ್ದಿದ್ರೆ ಇವಾಗ ಈಸಿ ಆಗ್ತಾಯಿತ್ತು ಅಂತ ರೇಗಿಸ್ತಾ ಇರ್ತಾರೆ. ಆಗ ಸರಿ ಎತ್ಕೊಳ್ಳೋದೆಲ್ಲ ಏನು ಬೇಡ ಅಂತ ಸಿಂಪಲಾಗಿ ಫೋಟೋ ತೆಗೀರಿ ಅಂತ ಹರಿ ಹೇಳ್ತಾನೆ. ಅದಕ್ಕೆ ನಾನು ಇವಾಗ ಎಲ್ಲರಿಗೂ ಹೋಗಿ ಸತ್ಯ ಹೇಳ್ಬಿಡ್ತೀನಿ ಅಂತ ಚಂದನ ಹೆದರಿಸ್ತಾ ಇರ್ತಾಳೆ. ಅದಕ್ಕೆ ಅಯ್ಯೋ ಬೇಡ ರೀ, ಇವಾಗ ಎಲ್ಲವುದು ಗೊತ್ತಾಗಿದೆ ಅಲ್ಲ, ನೀವು ನಾಳೆ ಹೋಗ್ಬೋದು, ಆರಾಮಾಗಿರಿ ಅಂತ ಹೇಳ್ತಾ ಇರ್ತಾನೆ. ಮಹಿ ಮತ್ತು ಕಂಟಿ ಇಬ್ಬರು ಡ್ಯಾನ್ಸ್ ಮಾಡೋಣ ಅಂತ ಡಿಸೈಡ್ ಮಾಡಿ, ಏ ಬುಲ್ಲಿ ಸಾಂಗ್ ಹಾಕೋ ಅಂತ ಹೇಳಿದ್ದೇನೆ. ಮುತ್ತು ಹತ್ರ ಅಣ್ಣನೂ ಕರ್ಕೊಂಡು ಹೋಗೋಣ ಅಂತ ಹೋಗಿ ಮುತ್ತನ್ನು ಕರೀತಾರೆ. ಅದಕ್ಕೆ ಇಲ್ಲ ಕಣ್ರು ನಾನು ಬರಲ್ಲ ಅಂತ ಹೇಳಿದ್ದಕ್ಕೆ ಏ ಬಾರಣ್ಣ ಅಂತ ಹಿಂಸೆ ಕೊಟ್ಟು ಕರ್ಕೊಂಡು ಹೋಗಿ ಮೂರು ಜನ ಡ್ಯಾನ್ಸ್ನ ಮಾಡ್ತಾರೆ. ಮುಜುಗರದಿಂದ ಮುತ್ತನ್ನು ಡ್ಯಾನ್ಸ್ನ ಮಾಡ್ತಾರೆ. ಇಲ್ಲಿ ನಟರಾಜ್ ಅವರು ಮತ್ತು ಫ್ರೆಂಡ್ಸು ಡ್ರಿಂಕ್ಸ್ ಮಾಡ್ತಾ ಕೂತಿರ್ತಾರೆ. ಅದಕ್ಕೆ ಬುಡಿ ಅಣ್ಣ ನೀವು ಎಲ್ಲೋ ಹೋಗ್ಬಿಟ್ರಿ ಇವತ್ತು ಅಂತ ಹೇಳಿದ್ದಕ್ಕೆ, ಹೌದು ಮತ್ತೆ ಶ್ರೀ ಗಂಧದ ಗುಡಿಯ ಯಜಮಾನ ನಾನು ಅಂತ ತೋರಿಸ್ಕೋಬಾರ್ದ ಅಂತ ಹೇಳಿದ್ದಕ್ಕೆ, ಹೌದು ಮತ್ತೆ ಇಷ್ಟೆಲ್ಲ ಅರೇಂಜ್ಮೆಂಟ್ ಮಾಡಿದ್ದೀರಾ, ಚಿನ್ನದ ತಾಳಿ ಬೇರೆ ತಂದು ಕೊಟ್ಟಿದ್ದೀರಾ, ನಿಮ್ಮ ಫ್ರೆಂಡ್ಶಿಪ್ ಮಾಡಿ ನಮಗೆ ತುಂಬಾ ಖುಷಿ ಆಯಿತು ಅಂತ ಹೇಳ್ತಾ ಇರ್ತಾರೆ. ಹೌದೇಂದ್ರೋ ಚೆನ್ನಾಗಿ ಕುಡೀರಿ ಅಂತ ನಟರಾಜ್ ಅವರು ಹೇಳ್ತಾ ಇರ್ತಾರೆ. ಇಲ್ಲಿ ಹರಿ ಫೋಟೋಗ್ರಾಫರ್ನ ಕರೆದು ಹುಡುಗಿಗೆ ಸ್ವಲ್ಪ ನಾಚಿಕೆ ಸ್ವಭಾವ, ಹಾಗಾಗಿ ಆ ಥರ ಪೋಸ್ಗಳೆಲ್ಲ ಬೇಡ, ಹಾಗಂತ ಅಂದ್ಬಿಟ್ಟು ನೀನು ಸುಮ್ಮನೆ ಇದ್ಬಿಡ್ಬೇಡ, ಒಳ್ಳೊಳ್ಳೆ ಪೋಸ್ಗಳನ್ನ ಹಂಗೆ ನೀಟಾಗಿ ತೆಗಿ ಅಂತ ಹೇಳಿದಾಗ ಸರಿ ಆಯಿತು ತೆಗಿತೀನಿ ಅಂತ ಹೇಳಿದ್ದಕ್ಕೆ ನಿನಗೊಂದು ಎಕ್ಸ್ಟ್ರಾ 10 ರೂಪಾಯಿ ಇಸ್ಕೋಬೇಕಾದ್ರೆ ಆದರೆ ತೆಗಿ ಅಂತ ಹರಿ ಹೇಳ್ತಾನೆ. 10 ರೂಪಾಯಿ ಅಣ್ಣ, ಸರಿ ಅಣ್ಣ ನಿಂತ್ಕೊಳ್ಳಿ ಅಣ್ಣ, ನಾನು ಫೋಟೋ ತೆಗಿತೀನಿ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ಭಾರತಿ ಮುತ್ತು ಮತ್ತು ಭಾರತಿಗೆ ಇಬ್ರಿಗೂ ಮದುವೆ ಆಗಿ ರಿಸೆಪ್ಷನ್ ನಡೀತಾ ಇದೆ ಅನ್ನೋ ಥರ ಕನ್ಸು ಕಾಣ್ತಾ ನಿಂತಿರ್ತಾಳೆ. ಸಡನ್ನಾಗಿ ಅಲ್ಲಿಗೆ ಕಲ್ಯಾಣಿ ಅವ್ರು ಬಂದು, ಏನೇ ಇದು ಕನ್ಸು ಕಾಣ್ತಾ ನಿಂತಿದ್ಯಾ, ಇಲ್ಲಿಗೆ ಬಂದು ಮನೆಯಲ್ಲಿ ಅಷ್ಟೊಂದು ಕೆಲಸ ಇದೆ, ನೀನು ನೋಡಿದ್ರೆ ಇಲ್ಲಿ ನಿಂತಿದ್ಯಾ ಅಂತ ಹೇಳಿದ್ದಕ್ಕೆ, ಅಮ್ಮ ನೀನೇ ನಮ್ಮ ಮಾಡ್ತಾ ಇದೀಯಾ ಇಲ್ಲಿ, ನನಗಿನ್ನ ಮುಂಚೆನೇ ನೀನು ಕದ್ ಕದ್ ನೋಡ್ತಾ ಇದೀಯಾ ಅಂತ ನನಗೆ ಗೊತ್ತು, ಇನ್ನೊಂದು ಯಪ್ಪ ಇತ್ತಲ್ಲ ಅದೆಲ್ಲಿ, ಅದು ಕದ್ ಕದ್ ನೋಡ್ತಾ ಇತ್ತಲ್ಲ ಅಂತ ಹೇಳಿದ್ದಕ್ಕೆ ನನಗೇನೆ ತಿರುಗಿಸಿ ಮಾತಾಡ್ತೀಯಾ, ನಡಿಯ ಮನೇಲಿ ಕೆಲಸ ಇದೆ ಕೆಲಸ ಮಾಡು ಅಂತ ಹೇಳ್ದಾಗ ಹೊಡೆಯಕ್ಕೆ ಹೋಗ್ತಾಳೆ. ಅದಕ್ಕೆ ಅಮ್ಮ ಅಮ್ಮಮ್ಮ ಅಂತ ಅಂದ್ಬಿಟ್ಟು ಭಾರತಿ ಅಲ್ಲಿಂದ ಓಡೋಗ್ಬಿಟ್ಟು ನಿಂತಾಳೆ. ಮನೆಯಲ್ಲಿ ಎಷ್ಟೊಂದು ಕೆಲಸ ಇದ್ದರೂ ಇಲ್ಲಿ ಬಂದು ನಿಂತ್ಕೊತಾಳೆ. ಇವಳಿಗೆ ಆದಷ್ಟು ಬೇಕಂಗ ಇವಳನ್ನ ಹಿಂಗೆ ಬಿಟ್ಟರೆ ಆಗಲ್ಲ, ಯಾರನ್ನಾರು ನೋಡಿ ಗಂಟಾಕಬೇಕು ಅಂತ ಅನ್ಕೊತಾ ಇರ್ತಾಳೆ. ಇಲ್ಲಿ ಊಟ ಬಡಿಸೋದಕ್ಕೆ ಎಲ್ಲ ತಯಾರಿ ನಡೀತಾ ಇರುತ್ತೆ, ಎಲ್ಲರೂ ಊಟನ ಮಾಡ್ತಾ ಇರ್ತಾರೆ. ಅಷ್ಟರೊಳಗಡೆ ಅಲ್ಲಿಗೆ ನಟರಾಜ್ ಅವರು ಬಂದು ಎಲ್ಲರೂ ಆರಾಮಾಗಿ ಊಟ ಮಾಡಿ, ಬರುತ್ತೆ ಬರುತ್ತೆ, ಯಾರೂ ಅವಸರ ಮಾಡ್ಕೋಬೇಡಿ, ಆರಾಮಾಗಿ ನಿಧಾನಕ್ಕೆ ಊಟ ಮಾಡಿ ಊಟ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ನಿಮ್ಮ ಹರಿ ಒಳ್ಳೆ ಹುಡುಗಿನೇ ಗಂಟಾಕೊಂಡಿದ್ದಾನೆ, ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಹುಡುಗಿ ಅಂತ ಕಾಣಿಸುತ್ತೆ, ಮತ್ತೆ ಆ ಹುಡುಗಿ ಬಿಟ್ಟೋಗದೆ ಇರೋಂಗೆ ಮನೆ ಬಿಟ್ಟೋಗದೆ ಇರೋಂಗೆ ನೋಡ್ಕೊಳ್ಳಿ ಅಂತ ಹೇಳಿದಾಗ ಕಟ್ಟಿಲ್ವಾ ಚಿನ್ನದ ತಾಳಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟರೊಳಗಡೆ ಕಂಟಿ ಅಲ್ಲಿಗೆ ಬಂದು ಸ್ವಲ್ಪ ಹೊತ್ತು ಸುಮ್ಮನೆ ಇರೋಕೆ ಏನಯ್ಯ ತಗೊಂತೀಯ ನೀನಿಲ್ಲಿ, ಇಲ್ಲಿಗೆ ಯಾಕಯ್ಯ ಬಂದೆ, ಹೋಗಯ್ಯ ಅಂತ ಹೇಳಿಬಿಟ್ಟು ಅಲ್ಲಿರೋರ್ಗೆ ನೀವು ಆರಾಮಾಗಿ ಊಟ ಮಾಡಿ, ನೀವು ಇನ್ನೊಂದು ಸ್ವಲ್ಪ ಬಡಿಸ್ಲಾ, ಸುಮ್ಮನೆ ಊಟ ಮಾಡೋಕ್ಕಾಗಲ್ವಾ ನಿಮಗೆ ಅಂತ ಬೈತಾನೆ. ಇಲ್ಲಪ್ಪ ಸಾಕಪ್ಪ ಅಂತ ಅಂದ್ಬಿಟ್ಟು ಅವರು ಊಟ ಮಾಡೋದಕ್ಕೆ ಶುರು ಮಾಡ್ತಾರೆ. ಮತ್ತು ಕಂಟಿ ಬಾ ಅಣ್ಣ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಮುತ್ತುನ ಕರೀತಾರೆ. ಅದಕ್ಕೆ ನಾನು ಬರಲ್ಲ, ನೀವು ಹೋಗಿ ತೆಗೆಸ್ಕೊಳ್ಳಿ ಅಂತ ಹೇಳಿದ್ಕೆ ಅಯ್ಯೋ ಬಾ ಅಣ್ಣ ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ ಸ್ಟೇಜ್ ಮೇಲೆ ನಿಂತ್ಕೊಂಡು ಫೋಟೋನ ತೆಗೆಸ್ಕೊತಾರೆ. ಅಷ್ಟರೊಳಗಡೆ ನಟರಾಜ್ ಅವರು ಅಲ್ಲಿಗೆ ಬಂದು ನಾನಿಲ್ಲದೆ ಅದು ಹೇಗೆ ಫೋಟೋ ತೆಗೆಸ್ಕೊತಾ ಇದ್ದೀರಾ, ನಿಲ್ಲಿಸಿ ಅಂತ ಹೇಳಿದ್ದೇನೆ. ಅದನ್ನು ನಿಲ್ಲಿಸ್ಬಿಟ್ಟು ಹೋಗಿ ಬುಲ್ಲಿ ಅಂತ ಹೇಳಿದಾಗ ಹೋಗಿ ಬುಲ್ಲಿ ಚೇರ್ನ ತೊಗೊಂಡು ಬರ್ತಾನೆ. ಚೇರ್ನ ಇಟ್ಟಾಗ ಈಗ ತೆಗೀರಿ, ಈಗ ಫ್ಯಾಮಿಲಿ ಫುಲ್ಫಿಲ್ ಆಗುತ್ತೆ, ಫ್ಯಾಮಿಲಿ ಕಪಲ್ದು ಫೋಟೋ ಬೇಡವಾ ಅಂತ ಹೇಳಿದ್ದಕ್ಕೆ ಫ್ಯಾಮಿಲಿ ಕಪಲ್ ಅಂತ ಹೇಳಿದಾಗ ಎಲ್ಲರೂ ಫ್ಯಾಮಿಲಿ ಒಟ್ಟಿಗೆ ಇರೋದಕ್ಕೆ ಏನಂತಾರೆ ಅಂತ ಕೇಳಿದ್ದಕ್ಕೆ ಅಯ್ಯೋ ನೀನೋ ನೀನು ಇಂಗ್ಲೀಷು ಬಂದು ನಿಂತ್ಕೋ ಅಂತ ಮಹಿ ಹೇಳ್ತಾನೆ. ಆಗ ಕೂತ್ಕೊಂಡು ಫೋಟೋನ ತೆಗೆಸ್ಕೊತಾರೆ. ಆಗ ಕಂಪ್ಲೀಟ್ ಶ್ರೀ ಗಂಧದಗುಡಿ ಆಗಿ ಅದು ಫೋಟೋ ಹೊರಗಡೆ ಬರುತ್ತಂತೆ. ತೆಗೆದಿದ್ದಾದ್ಮೇಲೆ ಮಹಿ ಅಣ್ಣ ಇದನ್ನು ಒಳ್ಳೆ ಫ್ರೇಮ್ ಮಾಡಿಸಿ ನಮ್ಮನೆ ಗೋಡೆ ಮೇಲೆ ಹಾಕೋಣ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ತಾರೆ. ಫೋಟೋಗ್ರಾಫರ್ ಅಣ್ಣ ಇದನ್ನು ತುಂಬ ಚೆನ್ನಾಗಿ ಫ್ರೇಮ್ ಹಾಕಿ ಕೊಡಬೇಕು ನಮಗೆ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ತಾರೆ. ಸರಿ ಆಯಿತು, ಕೆಳಗಡೆ ಬಂದ ನಟರಾಜ್ ಅವರು ಫೋಟೋಸ್ ಎಲ್ಲ ಚೆನ್ನಾಗಿ ತೆಗ್ದಿದೀಯ ತಾನೇ ಅಂತ ಹೇಳಿದ್ದಕ್ಕೆ ಹೌದು ಸರ್ ತುಂಬ ಚೆನ್ನಾಗಿ ತೆಗ್ದಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ನನ್ನನ್ನು ಸರ್ ಅಂತ ಕರೆದ್ಬಿಟ್ಟಿಯ ನೀನು, ಹೋಗು ಬಿರಿಯಾನಿ ತಿನ್ಕೊಂಡು ಹೋಗು, ಹೋಗುವಾಗ ವೆಜ್ದು ಅಂತ ಹೇಳ್ತಾನೆ. ಎಲ್ಲರಿಗೂ ನೀವು ಬಿರಿಯಾನಿ ತಿನ್ಕೊಂಡು ಹೋಗಿ ವೆಜ್ದು ಅಂತ ಹೇಳ್ತಾ ಇರ್ತಾನೆ. ಅಷ್ಟರೊಳಗಡೆ ಮಹಿ ಅಲ್ಲಿಗೆ ಬಂದು, ಏ ಬಾರಯ್ಯ, ಅವ್ರು ಆಲ್ರೆಡಿ ಎರಡೆರಡು ಸಲ ಬ್ಯಾಟಿಂಗ್ ಮಾಡಿದ್ದಾರೆ ಕಂತೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಭಾರತಿ ಓಡ್ ಬಂದು, ಮಾವ ಮಾವ ನಾವಿಬ್ಬರೂ ಒಂದು ಫೋಟೋ ತೆಗೆಸ್ಕೊಳ್ಳೋಣ ಚೆನ್ನಾಗಿ ಅಂತ ಹೇಳಿದ್ದಕ್ಕೆ, ಬೇಡ ಭಾರತಿ, ನಿಮ್ಮ ಮನೆಯವ್ರು ನೋಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದಾಗ, ಇಲ್ಲ ತೆಗೆಸ್ಕೊಳ್ಳೋಣ, ಆಲ್ರೆಡಿ ಪ್ರಾಬ್ಲಮ್ ಆಗಿದೆ, ನಾನು ಆಲ್ರೆಡಿ 4 ಏಟು ತಿಂದು ಬಂದಿದ್ದೀನಿ ಸೌದೆನಲ್ಲಿ, ಕೈಗೆರಡು ಕಾಲ್ಗೆರಡು ತಲೆ ಕೊಡೋ ಅಷ್ಟರೊಳಗಡೆ ಓಡ್ ಬಂದುಬಿಟ್ಟೆ ಅಂತ ಹೇಳ್ತಾಳೆ. ಅಯ್ಯೋ ಹೌದಾ, ಸರಿ ಆಯಿತು ತೆಗೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫೋಟೋಗ್ರಾಫರ್ನ ಕರೀತಾಳೆ. ಅವಳೇನೆ ಫೋಟೋಗ್ರಾಫರಣ್ಣ ನಮ್ಮಿಬ್ರದ್ದು ಒಂದು ಚೆನ್ನಾಗಿರೋ ಫೋಟೋ ತೆಗಿಯೋಣ ಅಂತ ಹೇಳಿದಾಗ ಸರಿ ಅಂತ ಫೋಟೋನ ತೆಗಿತಾರೆ. ಫೋಟೋ ತೆಗೆದಾದ್ಮೇಲೆ ಮಾವ ನಾನು ಈಗ ಆಲ್ರೆಡಿ ಈ ಫೋಟೋಗೋಸ್ಕರ ಜೀವ ಪಣ ಇಟ್ಟು ಬಂದಿದ್ದೀನಿ, ಮತ್ತೆ ಹೊಡೆಸ್ಕೊಳಕ್ಕಾಗೋದಿಲ್ಲ, ನಾನು ವಾಪಸ್ ಹೋಗ್ತೀನಿ, ಈ ಫೋಟೋ ಬಂದ ತಕ್ಷಣ ನನಗೆ ಕೊಡು ಆಯಿತಾ, ನಾನು ಇದನ್ನು ಚೆನ್ನಾಗಿ ಫ್ರೇಮ್ ಹಾಕಿಸಿ ಇಟ್ಕೋತೀನಿ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ನಾನು ನಿನಗೇನೆ ಫಸ್ಟ್ ಕೊಡ್ತೀನಿ ಅಂತ ಹೇಳ್ತಾರೆ. ಸರಿ ಮಾವ ನಾನು ಇಲ್ಲಿಂದ ಹೊರಡ್ತೀನಿ ಅಂತ ಭಾರತಿ ಹೊರಡ್ತಾ ಇರ್ತಾಳೆ. ಅಷ್ಟರೊಳಗಡೆ ಮುತ್ತು, ಭಾರತಿ ಒಂದು ನಿಮಿಷ ಅಂತ ಹೇಳಿ, ಏನು ಮಾವ ಏನಾಯಿತು ಅಂತ ಹೇಳಿದ್ದಕ್ಕೆ ಬಾಯಲ್ಲಿ ನನ್ನ ಜೊತೆ ಹೇಳ್ತೀನಿ ಅಂತ ಕರ್ಕೊಂಡು ಹೋಗ್ಬಿಟ್ಟು ಊಟನ ಬಡಿಸ್ಕೊಡ್ತಾರೆ. ಭಾರತಿ ಖುಷಿಯಿಂದ ಊಟನ ಮಾಡ್ತಾ ಇರ್ತಾಳೆ. ಇನ್ನೊಂದು ಸ್ವಲ್ಪ ತಿನ್ನು, ಇನ್ನೊಂದು ಸ್ವಲ್ಪ ತಿನ್ನು ಅಂತ ಊಟನ ಮುತ್ತು ಬಡಿಸ್ತಾ ಇರ್ತಾರೆ. ಎದುರುಗಡೆ ಚಿದಂಬರಂ ಎಣ್ಣೆನ ಕುಡಿತಾ ಕೂತಿರ್ತಾರೆ. ಅದನ್ನು ನೋಡಿದ ಭಾರತಿ, ನೋಡು ಮಾವ ಅಲ್ಲಿ ಅಂತ ಹೇಳಿದ್ದಕ್ಕೆ, ಏನು ಹೇಳು ಅಂತ ಹೇಳಿದಾಗ, ನೋಡು ಮಾವ ಅಲ್ಲಿ ಅಂತ ಹೇಳಿದಾಗ ಮುತ್ತು ಆ ಕಡೆ ತಿರುಗಿ ನೋಡ್ತಾರೆ. ಚಿದಂಬರಂ ಎಣ್ಣೆ ಕುಡಿತಾ ಇರೋದು ನೋಡಿದ್ದಕ್ಕೆ, ನೋಡು ಮಾವ ನನ್ನನ್ನು ಮಾತ್ರ ಸ್ಟ್ರಿಕ್ಟಾಗಿ ಹೋಗಬೇಡ ಅಲ್ಲಿಗೆ ಅಂತ ಹೇಳಿದ್ರು, ಆದರೆ ಮನೆ ಮುಂದೆ ಬಂದು ಅವರೇ ಕುಡಿತಾ ಕೂತಿದ್ದಾರೆ ನೋಡಿ ಕದ್ದು ಮುಚ್ಚಿ ಅಂತ ಹೇಳ್ತಾಳೆ. ಅದಕ್ಕೆ ಸರಿ ಆಯಿತು ನೀನು ಊಟ ಮಾಡ್ತಾಯಿರು, ನಾನು ಹೋಗಿ ದೊಡ್ಡಪ್ಪನ ಕರ್ಕೊಂಡು ಬರ್ತೀನಿ ಅಂತ ಮುತ್ತು ಹೇಳಿದ್ದಕ್ಕೆ, ಅಯ್ಯಯ್ಯೋ ಬೇಡ ಮಾವ, ಶುಭ ಕಾರ್ಯದಲ್ಲಿ ಕರಡಿ ಬಂದಂಗಿರುತ್ತೆ ಅವ್ರು ಬರೋದು, ಬೇಡ ಬೇಡ ಬೇಡ, ಈಗ ನಿಮ್ಮ ಮನೆ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ, ತೊಂದರೆ ಇಲ್ಲ ಅವ್ರು ಬರ್ತಾ ಇದ್ರೆ ಅಂತ ಹೇಳಿದ್ದಕ್ಕೆ ಮುತ್ತು ಸರಿ ಆಯಿತು ನೀನು ತಿನ್ನು ಅಂತ ಅಂದ್ಬಿಟ್ಟು ಊಟನ ಬಡಿಸ್ಕೊಡ್ತಾರೆ. ಹರಿ ಮತ್ತು ಚಂದನ ಸ್ಟೇಜ್ ಮೇಲೇ ನಿಂತಿರ್ತಾರೆ. ಚಂದನ ಹರಿ ಹತ್ರ ಎಲ್ಲ ಮುಗೀತಾ, ಇನ್ನೂ ಏನಾದರೂ ಇದೆಯಾ ಅಂತ ಕೇಳ್ತಾ ಇರ್ತಾಳೆ. ಅಷ್ಟರೊಳಗಡೆ ಮಹಿಯಲ್ಲಿಗೆ ಬಂದು, ಅಣ್ಣ ಬನ್ನಿ ಊಟ ಮಾಡಿ, ಬನ್ನಿ ಅತ್ತಿಗೆ ಊಟ ಮಾಡಿ ಅಂತ ಕರೀತಾನೆ. ಅದಕ್ಕೆ ಇಲ್ಲ ನನಗೆ ಬೇಡಿ ಅಂತ ಚಂದನ ಹೇಳಿದ್ಕೆ, ಬನ್ನಿ ಅತ್ತಿಗೆ ಅಂತ ಹೇಳ್ತಾನೆ. ಆಗ ಹರಿ, ಹೌದು ನನಗೂ ಹಸುವಾಗ್ತಾ ಇದೆ ಬನ್ನಿ ಅಂದಿದ್ದಕ್ಕೆ, ಹೋಗಿ ನೀವು ಊಟ ಮಾಡಿ ನಂಗೆ ಬೇಡ ಅಂತ ಹೇಳಿದ್ದಕ್ಕೆ ಹರಿ ಚಂದನ ಕೈನ ಹಿಡ್ಕೊಂಡು ದರ ದರ ಅಂತ ಕರ್ಕೊಂಡು ಓಡ್ ಬರ್ತಾನೆ. ಇಲ್ಲಿ ಚಿದಂಬರಂ ಡ್ರಿಂಕ್ಸ್ ಮಾಡ್ತಾ ಕೂತಿರ್ತಾರೆ. ಅಲ್ಲಿಗೆ ನಟರಾಜ್ ಅವರು ಬಂದು, oh hello my dear brother Chidambaram, ನೀವೇನು ಇಲ್ಲಿ ಡ್ರಿಂಕ್ಸ್ ಮಾಡ್ತಾ ಕೂತಿದ್ದೀರಾ, ನನ್ನನ್ನು ಮಾತ್ರ ಕುಡ್ಕ ಒಳ್ಳೆಯವನಲ್ಲ ಹಾಗೆ ಹೀಗೆ ಅಂತ ಎಲ್ಲರ ಹತ್ರ ಹೇಳ್ತಾ ಇದ್ರಿ, ಈಗೇನು ಮಾಡ್ತಾ ಇರೋದು ನೀವು, ಅದು in front of my house, ನನ್ನ ಕಣ್ಮುಂದೆನೇ ಎಣ್ಣೆ ಕುಡಿತಾ ಕೂತಿದ್ದೀರಾ ಕದ್ದು ಮುಚ್ಚಿ ಅಂತ ಹೇಳಿದ್ದಕ್ಕೆ, ನನಗೂ ನಿನಗೂ ಒಂದೇ ಮಾಡಬೇಡ ಹೋಗೋ ಇಲ್ಲಿ ಅಂತ ಹೇಳಿದ್ದಕ್ಕೆ, ಹಲೋ my dear brother, ನನಗೂ ನಿಮಗೂ ಒಂದು ಸ್ಮಾಲ್ ಕರೆಕ್ಷನ್ನು ಹೋಗಬೇಕಾಗಿರೋದು, ನೀವು ನಾನಲ್ಲ, ಇದು ನನ್ನ ಮನೆ ಅಂತ ಹೇಳೋದಕ್ಕೆ, ಏಯ್ ನನ್ನ ಮನೆ ಅಂತ ಎಲ್ಲ ಹೇಳ್ಬೇಡ ಕಣೋ, ಇದು ನನ್ನ ಮನೆ ಅಂತ ಅವರು ಹೇಳೋದಕ್ಕೆ ಶುರು ಮಾಡ್ತಾರೆ. ಇಬ್ಬರು ಜಗಳ ಆಡ್ತಿರ್ತಾರೆ. ಅದಾದಮೇಲೆ ಚಿದಂಬರಮ್ಮ ಅಯ್ಯೋ ಇವನ್ ಸಹವಾಸ ಸಾಕು ಅಂತ ಅಲ್ಲಿಂದ ಎದ್ದು ಹೋಗ್ತಾರೆ. ಇವತ್ತಿನ ಸಂಚಿಕೆ, ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ನಾಳಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.